ಧೈರ್ಯವಿಲ್ಲದ ಪುಕ್ಕಲ ಪ್ರಧಾನಿ ಚೈನಾಗೆ ಎದುರ್ಕೊಂತಾರೆ, ಅಮೆರಿಕಾಗೆ ಎದುರ್ಕೊಂತಾರೆ. ನಮ್ಮವರೇ ಆಗ್ಬಿಟ್ಟು ಈ ತರ ನೀವು ಈ ತರ ಪ್ರಧಾನ ಮಂತ್ರಿನ ಮಾಡೋದು ಸರಿ ಕಾಣ್ತಲ್ಲ. ಪ್ರಧಾನ ಮಂತ್ರಿ ಅಂದ್ರೆ ಕಾಂಗ್ರೆಸ್ಗೆ ಪ್ರಧಾನ ಮಂತ್ರಿ, ಬಿಜೆಪಿಗೂ ಪ್ರಧಾನ ಮಂತ್ರಿನೇ. ನೂರ ನಲವತ್ತು ಕೋಟಿ ಜನಗಳು ಕೂಡ ಪ್ರಧಾನ ಮಂತ್ರಿ. ಪ್ರಧಾನ ಮಂತ್ರಿಗೆ ಮುಖ್ಯಮಂತ್ರಿನೂ ಕೂಡ ಗೌರವ ಕೊಡಬೇಕು, ಕಟ್ಟೆ ಕಡೆ ಒಬ್ಬ ಭಾರತೀಯನು ಕೂಡ ಕೊಡಬೇಕು. siddaramaiah ಬಂದ್ಮೇಲೆ ಎರಡು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಅದು ಪಾಪರ್ ಪಾಪರ್ ಸರ್ಕಾರ ಅಂದ್ಬಿಟ್ಟು ಖಾಲಿ ಟ್ರಂಕ್ ಅವ್ರು ಮಾಡ್ಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ಮಹಾನಗರದ ಮೂರು ಅಧ್ಯಕ್ಷರು ಎಲ್ಲ ಪ್ರಮುಖರು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಹರೀಶ್ ಅವರು ಕೂಡ ಇಲ್ಲೇ ಇದ್ದಾರೆ, ಸಪ್ತಗಿರಿ ಗೌಡರು ಕೂಡ ಇಲ್ಲೇ ಇದ್ದಾರೆ. ಒಟ್ಟಾರೆ ಭಾರತದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕವಾಗಿ ಫ್ಲೆಕ್ಸ್ ಹಾಕುವಂಥದ್ದು, ಪೋಸ್ಟ್ ಹಾಕುವಂಥದ್ದು, ಯಾರು ಹಾಕಿ ಅವ್ರ ಬಗ್ಗೆ ಆಕ್ಷನ್ ತಗೋ ಆಕ್ಷನ್ ಮಾಡಬೇಕು, ಎಫ್ ಐ ಆರ್ ಮಾಡಬೇಕು, ರೌಡಿ ಶೀಟ್ರು ಮಾಡಬೇಕು ಅವ್ರನ್ನ. ಯಾಕೆ ಅಂತಂದರೆ ಪ್ರಧಾನಮಂತ್ರಿ ಅಂದರೆ ಕಾಂಗ್ರೆಸ್ಗೆ ಪ್ರಧಾನಮಂತ್ರಿ, ಬಿ ಜೆ ಪಿಗೂ ಪ್ರಧಾನಮಂತ್ರಿನೇ, ನೂರ ನಲವತ್ತು ಕೋಟಿ ಜನಗಳು ಕೂಡ ಪ್ರಧಾನಮಂತ್ರಿ. ಅವರ ಬಗ್ಗೆ ಅವಹೇಳನ ಕರೆಯುವಂಥ ಪೋಸ್ಟ್ಗಳನ್ನ ಹಾಕೋದು, ಮತ್ತು B B M P permission ತಗೊಳ್ದಲೆ ಒಬ್ಬ ದೇಶದ ಪ್ರಧಾನಮಂತ್ರಿ ಬಗ್ಗೆ ತುಚ್ಛವಾಗಿ ಬರೆದು ಮಾಡುವಂಥದ್ದು ಅದು ಅಪರಾಧ ಇದೆ. ಪೊಲೀಸರು ತಗೋಬೇಕು, ಬಿ ಬಿ ಎಂ ಪಿ ಅವರು ಕೂಡ ಎಫ್ ಐ ಆರ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಇದು ಮನೆ ಇವತ್ತು ನಾವು ಸ್ಟೇಷನ್ ಮುಂದೆ ನಾವು ನಿಂತ್ಕೊಂಡಾಗ ಒಂದು ಹೋರಾಟವನ್ನು ಮಾಡಿದಾಗ ನನ್ನ ಅರೆಸ್ಟ್ ಮಾಡ್ತಾರೆ, ಎಂ ಪಿಯನ್ನು ಅರೆಸ್ಟ್ ಮಾಡ್ತಾರೆ. ಇದು ಕಾಂಗ್ರೆಸ್ಗೆ ಒಂದು ನ್ಯಾಯ, ಬಿ ಜೆ ಪಿಗೆ ಒಂದು ನ್ಯಾಯ ಮಾಡುವಂಥದ್ದು ಇದು ಸರಿಯಲ್ಲ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿನ ಪ್ರತಿಭಟನೆಯನ್ನು ಮಾಡ್ತೀವಿ, ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಸರ್.
ಸರ್, ಬೆಂಗಳೂರಲ್ಲಿ ಯಾವ ಕಡೆ ಎಲ್ಲಿ ಪೋಸ್ಟ್ ಅನ್ನು ಹಾಕಿದ್ದಾರೆ ಅನ್ನುವಂಥದ್ದು?
ಸರ್, ವಿಧಾನಸೌಧ ಸುತ್ತಮುತ್ತ, ರೇಸ್ ಕೋರ್ಸ್, ಬೆಂಗಳೂರು ಸಿಟಿ ಎಲ್ಲಿ ಕೋರೆ ಕೋ ಎಲ್ಲ ಕೋರ್ ಏರಿಯಾದಲ್ಲಿ ಎಲ್ಲ ಕಡೆ ಹಾಕೊಂಡ್ಬಂದಿದ್ದಾರೆ. ಇವ್ರಿಗೆ ಹಕ್ಕು, ಅವ್ರಿಗೆ ಅಧಿಕಾರ ಕೊಟ್ಟಂಥವ್ರು ಯಾರು? ಪೊಲೀಸರು ಏನು ಮಾಡ್ತಾ ಇದ್ದಾರೆ? ಯಾವುದೋ ಸಣ್ಣ ಪುಟ್ಟ ಸಮಸ್ಯೆ ಮಾಡೋರು ಪ್ರಧಾನಮಂತ್ರಿ ಬಗ್ಗೆ ಇವತ್ತು ಮಾಡೋದು ಮಾಡ್ತಾ ಇರುವಂಥದ್ದು ಇದು ಅಪರಾಧ ಇದೆ. ಇದಕ್ಕೆ ನಾವು ಎಲ್ಲ ಜಿಲ್ಲಾಧ್ಯಕ್ಷರು, ಲೀಗಲ್ ಸೆಲ್ಲು ಟೀಮಲ್ಲಿ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ಫೋಟೋ ಪ್ರೂಫ್ ಏನಾದ್ರು ತೋರಿಸಿದ್ರಾ?
Hundred percent with photo ಸಮೇತ ಕೊಟ್ಟಿದ್ದೀವಿ. ಪೊಲೀಸ್ನವರು ಯಾರ್ಯಾರು ತನಿಖೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ನಾವು ಕೇಳ್ತೀವಿ. ನಾವು ಈಗಾಗಲೇ ಕಂಪ್ಲೇಂಟನ್ನು ಮಹಾನಗರದಿಂದ ಕಂಪ್ಲೇಂಟು ಕೂಡ ಒಂದು ಕೊಟ್ಟಿದ್ದೀವಿ ವಿತ್ ಫೋಟೋ ಸಮೇತ. ಈ ಥರ ಧೈರ್ಯವಿಲ್ಲದ ಪುಕ್ಕಲ ಪ್ರಧಾನಿ ಚೈನಾಗೆ ಎದುರ್ಕೊಂತಾರೆ, ಅಮೆರಿಕಾಗೆ ಎದುರ್ಕೊಂತಾರೆ. ಇವತ್ತು ಇಡೀ ದೇಶದಲ್ಲಿ ನಂಬರ್ ನಾಲ್ಕನೇ ಸ್ಥಾನ ಇರುವಂಥದ್ದು ಯಾವ್ದಾರ ದೇಶ ಅಂದ್ರೆ ಅದು ಭಾರತ ದೇಶ. ಅಷ್ಟು ಪವರ್ಫುಲ್ ಮನುಷ್ಯ. ಅರೆ ಒಬ್ಬ ನಮ್ಮವರೇ ಆಗ್ಬಿಟ್ಟು ಈ ಥರ ನೀವು ಈ ಥರ ಪ್ರಧಾನಮಂತ್ರಿನ ಮಾಡೋದು ಸರಿ ಕಾಣ್ತಲ್ಲ, ಅದಕ್ಕೆ ನಾವು ವಿರುದ್ಧವಾದ.
ಮುಖ್ಯಮಂತ್ರಿ siddaramaiah ಕೂಡ ಟ್ವೀಟ್ ಅನ್ನು ಮಾಡಿದ್ದಾರೆ, ಅಮೆರಿಕ ಶರಣಾಗಿದ್ದಾರೆ ಪ್ರಧಾನಮಂತ್ರಿಗಳು ಅನ್ನೋ.
ಇವಾಗ ಏನಾಗಿದೆ, ಒಂದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ದ್ವೇಷದ ರಾಜಕಾರಣಗಳು ಜಾಸ್ತಿ ಆಗ್ತಿದೆ. ಒಬ್ಬ ಪ್ರಧಾನಮಂತ್ರಿ ಅಂತಂದರೆ ಅವರು ಕೂಡ ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕನೂ ಕೂಡ ಪ್ರಧಾನಮಂತ್ರಿ ನಾವೆಲ್ಲ ಎಲ್ಲರೂ ಕೂಡ ಗೌರವ ಕೊಟ್ಟು ಮಾಡಬೇಕು. ಈ ದೇಶದ ಪ್ರಧಾನಮಂತ್ರಿಗೆ ಮುಖ್ಯಮಂತ್ರಿನೂ ಕೊಡಬೇಕು, ಕಟ್ಟೆ ಕಡೆ ಒಬ್ಬ ಭಾರತೀಯನು ಕೂಡ ಕೊಡಬೇಕು. ಅದು ಒಂದು ವ್ಯವಸ್ಥೆ ಹಂಗಿದೆ. ಅದು ಬಿಟ್ಟು ಇವರ ಪ್ರವೋಕ್ ಮಾಡ್ತೀವಿ ಯಾರೋ ಇದ್ರೆ ಅಂತ ಅದಕ್ಕೆ siddaramaiah ನವರು, dk shivakumar ಅವರು ಪ್ರವೋಕ್ ಮಾಡ್ತಿದ್ದಾರೆ ಕಾರ್ಯಕರ್ತರು.
ಸರ್, ಇವತ್ತು ಮೆಟ್ರೋ ದರವನ್ನ ಏರಿಕೆ ಮಾಡಬಾರ್ದು ಅಂತ ಪ್ರೊಟೆಸ್ಟ್ ಮಾಡಿದ್ರಲ್ವಾ, ಖಾಲಿ ಟ್ರಂಕ್ ಅನ್ನ ಹಿಡಿದು ಇವತ್ತು ಪ್ರೊಟೆಸ್ಟ್ ಮಾಡಿದ್ರಿ.
ಡಿ ಕೆ ಸುರೇಶ್ ಅವರು ಅದಕ್ಕೆ ಟಾಂಗ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯದಿಂದ ಐದು ಲಕ್ಷ ಕೋಟಿಯನ್ನ ಕೇಂದ್ರ ಸರ್ಕಾರ ಲೂಟಿ ಹೊಡೆದಿದೆ, ಹಾಗಾಗಿ ಅವರು ಖಾಲಿ ಟ್ರಂಕ್ ಅನ್ನ ತೋರಿಸಿದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ.
ಇವತ್ತು ಖಾಲಿ ಟ್ರಂಕ್ ಯಾರು? ಇವತ್ತು ಪಾಪರಾಗಿರುವಂಥ ಒಂದು ರಾಜ್ಯ ಅಂತಂದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಣ ಇಲ್ಲ, ಇವತ್ತು ಪಾಪರಾಗಿದೆ. ಇವತ್ತು ಯಾವುದೇ ಕಾರಣಕ್ಕೂ ಡೆವಲಪ್ಮೆಂಟ್ ಇಲ್ಲ, ಪಾಪರಾಗಿರುವಂಥ ಸರ್ಕಾರ siddaramaiah ಸರ್ಕಾರ. ಸಂಬಳ ಕಡೆ ದುಡ್ಡು ಇಲ್ಲ. siddaramaiah ಬಂದಮೇಲೆ ಎರಡು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ, ಎರಡು ಲಕ್ಷ ಕೋಟಿ. ಅದು ಪಾಪರು. ಆ ದೃಷ್ಟಿಯಿಂದ ಪಾಪರ್ ಸರ್ಕಾರ ಅಂದ್ಬಿಟ್ಟು ಖಾಲಿ ಟ್ರಂಕ್ ಅವ್ರು ಮಾಡಬೇಕು. ಇವತ್ತು ದೇಶದ ಏನು ಇವತ್ತು ವ್ಯವಸ್ಥೆಯಲ್ಲಿ ಇವತ್ತು ಇಡೀ ನಮ್ಮ ದೇಶದಲ್ಲಿ ಇವತ್ತು ಎಲ್ಲಿ ಮೆಟ್ರೋ ರೇಟ್ ಜಾಸ್ತಿ ಆಗಿದೆ? ಎಲ್ಲ ರಾಜ್ಯದಲ್ಲಿ ಮೆಟ್ರೋ ಕಡಿಮೆ ಇದೆ. ಇವತ್ತು ನಮ್ಮ ಬೆಂಗಳೂರಲ್ಲಿ ಯಾಕೆ ಮೆಟ್ರೋ ಜಾಸ್ತಿ ಆಗಿದೆ? ಇದ್ರ ಬಗ್ಗೆ ನೀವು ಮಾತಾಡಿದ್ರೆ ಖಾಲಿ ಟ್ರಂಕ್ ಅಂತೀರ. ಒಬ್ಬ ದೇ ರಾಜ್ಯದ ಸಂಸದರು ಟ್ಯಾನಲ್ ರಸ್ತೆ ಬಗ್ಗೆ ಮಾತಾಡಿದ್ರೆ ಅವನ ಬಗ್ಗೆ ಮಾತಾಡ್ತೀರಾ. ಕಾಂಗ್ರೆಸ್ ಬಗ್ಗೆ ಯಾರೂ ಮಾತಾಡಬಾರ್ದು, ಯಾವ ಶಾಸಕರು ಮಾತಾಡಬಾರ್ದು, ಅವ್ರಿಗೆ ಟಾರ್ಗೆಟ್ ಮಾಡ್ತೀರಾ ನೀವು. ಈ ದೃಷ್ಟಿಯಿಂದ ಇವತ್ತು ದೇಶದ ರಾಜಕಾರಣ ಮಾಡ್ತಿರೋದು ಕಾಂಗ್ರೆಸ್ ಸರ್ಕಾರ. ಇದು ಸ್ಪಷ್ಟವಾಗಿ ಹೇಳ್ತೀವಿ. ಇವತ್ತು ಯಾರೋ ಒಬ್ಬ ಮ- ಶಾಸಕ ಮಾತಾಡಿದ್ರೆ ಎಫ್ ಐ ಆರ್ ಮಾಡಿಸ್ತೀರಾ, ನೋಟಿಸ್ ಕೊಡ್ತೀರಾ? ಯಾವ ರೂಲ್ಸಲ್ಲಿ ನಿಮಗೆ ಯಾಕೆ ನೋಟಿಸ್ ಕೊಟ್ರಿ ನೀವು? ಧಿಕ್ಕಾರ ಹಾಕಿದ್ದೀವಾ, ಘೋಷಣೆ ಹಾಕಿದ್ದೀವಾ? ನೀವು ನೋಟಿಸಲ್ಲೇ ಕೊಟ್ಟಿದ್ದೀರಾ ಯಾವುದೇ ಮೆರವಣಿಗೆ ಮಾಡಬಾರ್ದು, ಘೋಷಣೆ ಕೂಗಬಾರ್ದು ಅಂತ. ಯಾವುದು ಘೋಷಣೆ ಕೂಗಿಲ್ಲ, ಮೆರವಣಿಗೆ ಮಾಡಿಲ್ಲ. ನೋಟಿಸ್ ಕೊಟ್ಟು ನಮ್ಮನ್ನು ನೀವು ಅರೆಸ್ಟ್ ಮಾಡ್ಬೇಕಾದ್ರೆ ಏನು ಪ್ರಮೇಯ ಇದೆ? ಖಾಲಿ ಟ್ರಂಕ್ ತಗೊಂಡು ನಮ್ಮ ಮೆಟ್ರೋದಲ್ಲಿ ಹೋಗ್ತೀವಿ, ತಪ್ಪೇನಿದೆ? ಅದು ಬಿಟ್ಬಿಟ್ಟು ನೀವು ಹೋಗಲೇಬೇಡಿ, siddaramaiah ನವರ ಬಗ್ಗೆ ನೀವು ಮಾತಾಡಿದರೆ ಹೋಗಬೇಡಿ ಅಂತ ಇವತ್ತು ಪೊಲೀಸರು ಕೂಡ ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ. ಎಲ್ಲ ಸ್ಟೇಷನ್ಗಳು ಕೂಡ ಇವಾಗ ಕಾಂಗ್ರೆಸ್ ಕಚೇರಿ ಆಗಿದೆ sir.
Okay sir, D C P ಕಚೇರಿಗೆ ಇವತ್ತು ಲಿಖಿತವಾಗಿ ದೂರನ್ನು ಕೊಟ್ಟಿದ್ರಿ, ನಿಮ್ಮ ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ?
ಕಾನೂನು ಹೋರಾಟವನ್ನು ಈಗಾಗಲೇ ನಾವು ಇವ್- ಇದ್ರ ಬಗ್ಗೆ ನಾವೇನಾದ್ರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಅವ್ರನ್ನ, ಅವ್ರಿಗೇನಾರ ಮುಂದಿನ ಕ್ರಮ ತಗೊಂಡಿಲ್ಲ ಅಂತಂದರೆ ಹೈಕಮಾಂಡಲ್ಲಿ ಮಾತಾಡ್ತೀವಿ. ಇವತ್ತು ನಾವು ಇವತ್ತೇನು ಫಾರ್ಟಿ ಪರ್ಸೆಂಟ್ ನಮ್ಮ ಸರ್ಕಾರ ಬಗ್ಗೆ ಹಾಕಿದ್ರು, ಎಲ್ಲ ಏಜೆನ್ಸಿ ಕೂಡ ಏನು ಮಾಡಿದ್ರು ಅವ್ರಿಗೆ ಏನು ಸಿಕ್ಕಲಿಲ್ಲ, ನಿರಾಧಾರ. ಇವತ್ತು ಈ ಸರ್ಕಾರ ಎಂಬತ್ತು ಪರ್ಸೆಂಟ್ ಇವತ್ತು ಆತ್ಮಹತ್ಯೆ, ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ತಿದ್ದಾರೆ. ಕಾಂಟ್ರಾಕ್ಟರ್ ಹೋಗಿ ಡೆಲ್ಲಿಗೆ ರಾಹುಲ್ ಗಾಂಧಿಗೆ ಒಂದು ಇದು ಲೆಟರ್ನ ಕೊಟ್ಟು ಅಬ್ಕಾರಿ ಅಬ್ಕಾರಿ ಸಚಿವ ಸಚಿವತೆ ಮಾಡಿದ್ದಾರೆ ಅಂತ ವೈನ್ ಮಾಡ್ದ ಅಸೋಸಿಯೇಷನ್ ಕೊಟ್ಟಿದ್ದಾರೆ. ಲೂಟಿ ಮಾಡುವಂಥ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮುಂದೆ ಹೋಗೋದು ಒಂದು ಹೋರಾಟವನ್ನು ಮಾಡ್ತೀವಿ ನಾವು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.